ನಮಸ್ತೆ. ಚಿತ್ರದುರ್ಗದ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆಯು ಇದೇ 13ರ ಶನಿವಾರದಂದು ನಾವು ಆಚರಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಅತಿ ಹೆಚ್ಚು ಜನಸಂದಣಿ ಸೇರುವ ಸಂದರ್ಭ ಇರುವ ಕಾರಣ ಅಲ್ಲಿ ಯಾವುದೇ ವಿಪತ್ತು ಅಥವಾ ಕಾಲ್ತುಳಿತ ಆಗುವ ಸಂಭವ ಇರುತ್ತದೆ. ಇದನ್ನು ತಡೆಗಟ್ಟಲು ನಾನು ನಿಮ್ಮ ಡಾ. ಸಂತೋಷ್ ಉಜ್ಜನಪ್ಪ, ತುರ್ತು ಚಿಕಿತ್ಸಾ ವೈದ್ಯ, ಕೆಲವು ಸಲಹೆಗಳನ್ನು ನೀಡಲು ಇಚ್ಛಿಸುತ್ತೇನೆ. ಮೊದಲನೆಯದಾಗಿ, ಕಾಲ್ತುಳಿತ ತಪ್ಪಿಸಲು ಮಾಡಬೇಕಾದ್ದು ಹಾಗೂ ಮಾಡಬಾರದ ಕ್ರಮಗಳನ್ನು ನಾನು ನಿಮಗೆ ಹೇಳಲು ಬಯಸುತ್ತೇನೆ. ಪೊಲೀಸ್ ಹಾಗೂ ಸ್ವಯಂ ಸೇವಕರು, ವಾಲಂಟಿಯರ್ಸ್, ಇವರುಗಳು ಕೊಟ್ಟ ಸೂಚನೆಗಳನ್ನು ಸ್ಟ್ರಿಕ್ಟಾಗಿ ಪಾಲಿಸಬೇಕಾಗ್ತದೆ. ನೀವು ತೊಡೋ ಉಡುಗೆಗಳು ಅತಿ ಹಗುರವಾಗಿರಲಿ, ಕಾಟನ್ ಬಟ್ಟೆಗಳಾಗಿರಲಿ, ಹಾಗೂ ಚಪ್ಪಲಿಯ ಬದಲು ಶೂಸ್ಗಳನ್ನು ಹಾಕ್ಕೊಂಡು ಬಂದರೆ ಉತ್ತಮ. ಅಥವಾ ಚಪ್ಪಲಿ ಹಾಕ್ಕೊಂಡ್ರೆ ಏನಾಗ್ತದೆ, ಅದು ಎಲ್ಲಾದರೂ ಸಿಕ್ಕೋಬೋದು, ಅದರಿಂದ ನೀವು ಬೀಳೋ ಸಾಧ್ಯತೆ ಇರ್ತದೆ. ಹಾಗೂ ಅಗತ್ಯವಾದ ವಸ್ತುಗಳನ್ನು ಮಾತ್ರ ನೀವು ತೊಗೊಂಡು ಬನ್ನಿರಿ. ಏನಂದರೆ ಒಂದು ಬಾಟಲ್ ನೀರು ತೊಗೊಂಬನ್ನಿರಿ, ಮತ್ತು ನಿಮಗೆ ಏನಾದ್ರು ಮೆಡಿಸಿನ್ ಬೇಕಿದ್ದರೆ ತೊಗೊಂಬನ್ನಿ, ಮತ್ತು ಬೇರೆ ಏನು ತೊಗೊಂಡು ಬರಬೇಡಿ. ಸೊ ಇದು ನೀವು ಮಾಡಬೇಕಾದ ಕ್ರಮ. ಹಾಗೂ ನೀವು ಎಲ್ಲಿ ನಿಂತಿರ್ತೀರಿ ಅಲ್ಲಿಂದ ನಿಮ್ಮ ನಿಯರೆಸ್ಟ್ ಎಕ್ಸಿಟ್, ಎಮರ್ಜೆನ್ಸಿ ಎಕ್ಸಿಟ್, ತುರ್ತು ನಿರ್ಗಮನ ಮಾರ್ಗ ಎಲ್ಲಿದೆ ಅನ್ನೋದು ನಿಮಗೆ ಗೊತ್ತಿರಬೇಕಾಗ್ತದೆ. ಇವೆಲ್ಲ ಮಾಡಬೇಕಾದ ಕ್ರಮಗಳು. ಮಾಡಬಾರದವು ಯಾವುವು ಅಂದರೆ, ನೀವು ಬೇರೊಬ್ಬರನ್ನ ತಳ್ಳಬಾರ್ದು, ಓಡಬಾರ್ದು, ಸುಮ್ಮನೆ ಗಾಬರಿಯಾಗಿ ಅಲ್ಲಿ ಇನ್ನೊಂದು ಯಾವುದಾದ್ರು ಅಪಾಯ ಅಪಾಯ ಅಂತ ಕಿರ್ಚೋ ಥರ ಏನು ಮಾತಾಡಬಾರ್ದು, ತಳ್ಳಾಟ ಮಾಡಬಾರ್ದು. ಅಲ್ಲಿ ನಿಮ್ಮ ಸುತ್ತಮುತ್ತ ಇರೋ ಯಾವ್ದಾದ್ರು ವೀಕ್ ಸ್ಟ್ರಕ್ಚರ್ಸ್ ಅಂದರೆ ಯಾವ್ದಾದ್ರು ಬ್ಯಾರಿಕೇಡ್ಸು ಅಥವಾ ಯಾವುದಾದ್ರು ಗೋಡೆಗಳು ಯಾವ್ದು ವೀಕ್ ಇರುತ್ತೆ ಅಂಥದ್ದನ್ನು ಹತ್ತೋದಾಗಲಿ ಅದ್ರ ಹತ್ರ ಇರೋದಾಗಲಿ ಮಾಡಬಾರ್ದು. ಅದು ನಿಮ್ಮ ಮೇಲೆ ಬೀಳೋ ಸಾಧ್ಯತೆ ಇರುತ್ತೆ. ಪಟಾಕಿ ಹೊಡೆಯೋದಾಗಲಿ, ಮದ್ಯಪಾನ ಮಾಡ್ಕೊಂಡು ಬರೋದಾಗಲಿ ಇವನ್ನೆಲ್ಲ ಮಾಡಬೇಡಿ. ಸೊ ಇವೆಲ್ಲ ಮಾಡಬಾರದ ಒಂದು ಕ್ರಮಗಳು. ಈಗ ನಾನು ನಿಮ್ಮ ಮುಂದೆ ಒಂದು ಈ ಚಿತ್ರ ಇಮೇಜನ್ನು ತೋರಿಸ್ತಿದ್ದೇನೆ. ಆ ಚಿತ್ರ ನೋಡ್ಕೊಳ್ಳಿ. ಆ ಚಿತ್ರದಲ್ಲಿ ಮೊದಲನೇ ಒಬ್ಬ ವ್ಯಕ್ತಿ ಎಡಭಾಗದಲ್ಲಿ ಜನಸಂದಣಿ ಎಲ್ಲಿದೆಯೋ ಅದರ ವಿರುದ್ಧವಾಗಿ ಅವನು ನಡೀತಾ ಇದ್ದಾನೆ, ಅದ್ರ ವಿರುದ್ಧ. ಸೊ ಒಂದು ಕಡೆಯಿಂದ ಒಂದು ಕ್ರೌಡ್ ಬರ್ತಾ ಇದೆ ಅಂದರೆ ಅದ್ರ ವಿರುದ್ಧವಾಗಿ ನಾವು ನಡಿಬಾರ್ದು. ನಡೆದ್ರೆ ಒತ್ತಡ ಜಾಸ್ತಿ ಆಗಿ ಅದಕ್ಕೆ ಅವನಿಗೆ ಅಪಾಯ ಆಗೋ ಸಂಭವ ಜಾಸ್ತಿ ಇರ್ತದೆ. ಎರಡನೇ ಒಬ್ಬ ವ್ಯಕ್ತಿ ನೋಡಿ, ಅವನು ಮಾಡ್ತಾ ಇರೋದು ಒಂದು ಪಾಶ್ಚರ್ ಏನಿದೆ, ಬಾಕ್ಸರ್ ಪಾಶ್ಚರ್. ಕಾಲುಗಳು ಒಂದಕ್ಕಿಂತ ಮುಂದೆ ಒಂದಿರಬೇಕು, ಕೈ ಈ ಥರ ಇರಬೇಕು, ಬಾಕ್ಸರ್ ಪೊಸಿಷನ್, ಬಾಕ್ಸರ್ ಪಾಶ್ಚರ್ ಅಂತ ಹೇಳ್ತೇವೆ. ಆ ಪಾಶ್ಚರಲ್ಲಿ ನೀವು ಕಾಲ್ತುಳಿತದ ಜಾಗದಲ್ಲಿ ಸಿಲುಕೊಂಡಾಗ ನಿಲ್ಲಬೇಕಾಗ್ತದೆ. ಆ ಥರ ನಿಂತ್ಕೊಂಡ್ರೆ ನಿಮಗೆ ಎದೆಯ ಮೇಲೆ ಒತ್ತಡ ಕಡಿಮೆ ಆಗ್ತದೆ ಹಾಗೂ ಅಪಾಯ ಕಡಿಮೆ ಆಗ್ತದೆ. ಮತ್ತು ಅದ್ರ ಮುಂದೆ ಮೂರನೇ ಇರುವ ಗುಂಪನ್ನು ನೋಡಿ ಅವರು ತುಂಬ ಶಾಂತ ರೀತಿಯಿಂದ ಚಲಿಸ್ತಾ ಇದ್ದಾರೆ, ಗಾಬರಿ ಆಗ್ತಾ ಇಲ್ಲ. ಅದನ್ನು ಮಾಡಬೇಕಾದ ಒಂದು ಕ್ರಮ. ನಾಲ್ಕನೇ ಒಬ್ಬ ವ್ಯಕ್ತಿಯನ್ನು ನೋಡ್ರಿ, ಅವನು ಅಡ್ಡ ದಿಕ್ಕಿನಲ್ಲಿ ಅವನು ಚಲಿಸ್ತಾ ಇದ್ದಾನೆ. ಕ್ರೌಡ್ ಈ ಥರ ಹೋಗ್ತಾ ಇದೆ ಅಂದರೆ ಸ್ವಲ್ಪ ಡಯಾಗ್ನಲ್ ಆಗಿ ಅಡ್ಡವಾಗಿ ನೀವು ಚಲಿಸ್ಬೇಕಾಗ್ತದೆ. ಚಲಿಸಿದ್ರೆ ನಿಮಗೆ ಅಪಾಯ ಕಡಿಮೆ ಅಥವಾ ಆ ಕ್ರೌಡ್ಗೆ ಒತ್ತಡ, ಪ್ರೆಷರ್ ಕಡಿಮೆ ಆಗ್ತದೆ. ಆದಷ್ಟು ಎಕ್ಸಿಟ್ ಕಡೆ, ನಿರ್ಗಮನದ ಕಡೆ ನೀವು ಚಲಿಸಬೇಕಾಗ್ತದೆ. ಐದನೇ ಒಂದು ಗುಂಪನ್ನು ಗಮನಿಸಿ, ಬಲಭಾಗದಲ್ಲಿ, ಈ ಚಿತ್ರದ ಬಲಭಾಗದಲ್ಲಿ ಅಲ್ಲಿ ಒಂದು 10-15 ಜನ ಒಂದು ಮಾರ್ಗ, ಒಂದು ಎಕ್ಸಿಟ್ ಅನ್ನು ಬ್ಲಾಕ್ ಮಾಡಿದ್ದಾರೆ. ಬ್ಲಾಕ್ ಅಂದರೆ ಅಲ್ಲಿ ಎಲ್ಲರೂ ಒಟ್ಟಿಗೆ ಹೋಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದು ತಪ್ಪಾಗ್ತದೆ. ಯಾಕೆಂದರೆ ಒಂದು ಎಕ್ಸಿಟ್ ಬ್ಲಾಕ್ ಆದರೆ ಮತ್ತೆ ಒತ್ತಡ ಜಾಸ್ತಿ ಆಗಿಬಿಟ್ಟು ಕಾಲ್ತುಳಿತ ಆಗ್ತದೆ. ಸೊ ಈ ಚಿತ್ರದ ಕಾಲ್ತುಳಿತದಲ್ಲಿ ಒಬ್ಬ ವ್ಯಕ್ತಿ ಕೆಳಗಡೆ ಆಲ್ರೆಡಿ ಬಿದ್ದುಬಿಟ್ಟಿದ್ದಾನೆ. ನೀವು ನಿಮಗೇನಾದ್ರು ಒಂದು ಟೈಮಲ್ಲಿ ಕೆಳಗಡೆ ಬಿದ್ದಿದ್ದೀರಾ ಅನ್ನೋದಾದರೆ ಆದಷ್ಟು ಬೇಗ ಎದ್ದು ನಿಂತ್ಕೋಬೇಕಾಗ್ತದೆ. ಎದ್ದು ನಿಂತ್ಕೊಂಡ್ರೆ ನೀವು ಸೇಫ್. ಎದ್ದು ನಿಂತ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಆರನೇ ವ್ಯಕ್ತಿ ಥರ ದುಂಡಾಕಾರದಲ್ಲಿ ಮಲ್ಕೊಳ್ಳಿ. ಹೇಗಂದರೆ ನಿಮ್ಮ ಕಾಲುಗಳು ಎದೆ ಭಾಗಕ್ಕೆ ಟಚ್ ಆಗಬೇಕು. ಟಚ್ ಆಗಿಬಿಟ್ಟು ನಿಮ್ಮ ಎದೆ ಮತ್ತು ತಲೆಯನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕಾಗ್ತದೆ. ಪ್ರೊಟೆಕ್ಟ್ ಮಾಡಿಕೊಂಡು ನೀವು ಆ ದುಂಡಾಕಾರದಲ್ಲಿ ಮಲ್ಕೊಂಡ್ರೆ ಆರನೇ ವ್ಯಕ್ತಿಯಾಗೆ ಅದು ಸೇಫ್. ಸೊ ಈ 6 ಸಲಹೆಗಳನ್ನು ಈ ಚಿತ್ರದ ಪ್ರಕಾರ ನೀವು ಜ್ಞಾಪಕ ಇಟ್ಕೊಂಡು ಮುಂದುವರಿಯಿರಿ. ಇದನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಸುರಕ್ಷಿತವಾಗಿರಿ. Thank you.